ಪೊಲೀಸರು ಬಂದು ಯಾರೂ ನೆಮ್ಮದಿಯಿಂದ ಹಬ್ಬ ಹರಿದಿನಗಳನ್ನ ಮಾಡುವಂತ ವ್ಯವಸ್ಥೆ ಕೂಡ ಇಲ್ಲದಂಗೆ ಮಾಡ್ತಾರೆ. ಇದಕ್ಕೆ ಸರ್ಕಾರದ ಕೆಟ್ಟ ಆಡಳಿತ ನೀತಿ ಕಾರಣ. ನಾನು ಹೇಳ್ತೇನೆ, ಒಂದು ಹಿಂದೂ ಹಬ್ಬ ಬರಲಿ, ಮುಸಲ್ಮಾನರ ಹಬ್ಬ ಬರಲಿ, ಕ್ರೈಸ್ತರ ಹಬ್ಬ ಬರಲಿ, ಜೈನರದ ಹಬ್ಬ ಬರಲಿ, ಅವ್ರು ನೆಮ್ಮದಿಯಿಂದ ಪ್ರಾಚೀನ ಕಾಲದಿಂದಲೂ ಪುರಾತನ ಕಾಲದಿಂದಲೂ ಎಲ್ಲರೂ ಸೇರಿ ಮಾಡತಕ್ಕಂಥ ಒಂದು ವ್ಯವಸ್ಥೆ ಇದೆ. ಯಾರು ಮಾಡಿಲ್ಲ. ಈಗ ಕಲ್ಲು ಒಗೆದಾರ ಗಣಪತಿ ಮೇಲೆ ಅಂದ್ರೆ ಅದು ಸರ್ಕಾರದ ವೈಫಲ್ಯ, ಸರ್ಕಾರದ ನಿರ್ಲಕ್ಷ್ಯ, ಸರ್ಕಾರ ದುರುದ್ದೇಶದಿಂದ ಇಂಥ ಕೆಲಸಗಳನ್ನ ಮಾಡ್ತದಂತ ಹೇಳ್ಬೇಕಾಗ್ತದೆ. ಅದನ್ನ ತಡೆಗಟ್ಟೋ ಶಕ್ತಿ ಇರಲಿಲ್ಲ ಅಂದ್ರೆ ವಿಧಾನಸೌಧ ಮೂರನೇ ಮಾಡಿ ಒಳಗೆ ಇರಬಾರ್ದು, ಬಿಟ್ಟು ಹೋಗ್ಬೇಕು. ಇವತ್ತೊಂದು ಹಬ್ಬ ಬಂತು ಅಂದ್ರೆ ಎಲ್ಲರೂ ಖುಷಿಯಿಂದ, ಇವತ್ತು ಮುಸಲ್ಮಾನರ ಹಬ್ಬ ಬಂದ್ರೆ ಹಿಂದೂಗಳನ್ನ ಕರಿತಿದ್ರು ಊಟ ಮಾಡ್ಲಿಕ್ಕೆ ಅವ್ರ ಮನೆಗೆ, ಹಿಂದೂಗಳ ಹಬ್ಬ ಇದ್ರೆ ಮುಸಲ್ಮಾನರು ಕರಿತಿದ್ರು. ಆ ನೆಮ್ಮದಿನ ಹಾಳು ಮಾಡಿಬಿಟ್ರು. ವಿಷ ಬೀಜ ಬಿತ್ತುದಂದ್ರ Siddaramaiah ನವ್ರ ಸರ್ಕಾರ ನಂಬರ್ 1. ಅವಶ್ಯನೇ ಇಲ್ಲ. ಯಾಕೆ ಒಂದು ಹಬ್ಬ ಬಂತಂದ್ರೆ ಖುಷಿಯಿಂದ ಎಲ್ಲ ಊರವ್ರು ಮಾಡ್ತಿದ್ರು ಇಲ್ಲ? ನೀವು ಭಾಳ ಮಂದಿ ಹಳ್ಳಿಯವ್ರು ಇದ್ದೀರಿ, ಮಾಡ್ತಿದ್ರು ಇಲ್ಲ? ಇವತ್ತು ಮೊಹರಂ ಬಂತಂದ್ರೆ ನಾವೇ ಮಾಡ್ತಿದ್ದೀವಿಲ್ಲ? ನಮ್ಮ ಯಾಗ ದೇವ್ರು ಬಂದಂಗ ಅಲ್ಲಾ ದೇವ್ರು ಹಿಡ್ಕೊಂಡು ಕುಣಿದಾಡ್ತಿದ್ವಿ, ನಾವೇ ಮಾಡ್ತಿದ್ದೀವಿಲ್ಲ? ಯಾವ ಊರ್ನಾಗ ಮುಸಲ್ಮಾನರಿಲ್ಲ ಆ ಊರ್ನಾಗ ಸುದ್ದ ಮೊಹರಂ ಆಚರಿಸ್ತೀವಿ ನಾವು, ನಾವೇ ಕುಂದ್ರಿಸ್ತೀವಿ. ಇದು ಕೋಮ ಸೌಹಾರ್ದತೆ ಅಲ್ಲೇನು? ಕೋಮ ಸೌಹಾರ್ದತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ Siddaramaiah ನವ್ರ ಸರ್ಕಾರ ನಿರಂತರವಾಗಿ ಮಾಡ್ತಾ ಇದೆ. ಮೊನ್ನೆ ತಾವೇ ತೋರಿಸಿದ್ರು ನೋಡಿದೆ, ಪಾಪ ಚಾಮುಂಡಿ ಬೆಟ್ಟಕ್ಕೆ ಹೋಗು ಹೆಣ್ಣು ಮಗಳು ನಿಂದಿರಿಸಿ ಪೊಲೀಸ್ ಜೀಪ್ನಾಗ ಹತ್ತಿಸ್ಕೊಂಡು ಕೇಸ್ ಹಾಕ್ತೇವೆ ಅಂತಾರ. ನಿಮಗೆ ನಾಚಿಕೆ ಆಗುದಿಲ್ಲ ಏನಪ್ಪಾ? ಅವ್ರು ಹೆಣ್ಮಕ್ಳು ಗುಂಪು ಕಟ್ಕೊಂಡು ಬಂದಾರ, ಒಂದ್ 50 ಮಂದಿ ಅಂತಂದಾರ, ಏನಾರು ಗಲಾಟೆ ಮಾಡ್ತಾರಂದ್ರೆ ಮುಂಜಾಗ್ರತೆ ಮಾಡ್ರಿ ಅಂದ್ರೆ ಅಲ್ಲಿ ಒಬ್ಬಕ್ನ ಹೆಣ್ಮಕ್ಳು ಕೈಯಾಗ ಪೂಜಾ ಸಾಮಾನು ಇಟ್ಕೊಂಡು ಬಂದಾಳ, ನಾ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಂತ ಕಣ್ಣೀರ್ ಹಾಕ್ತಾಳ. ಇದು ಮನುಷ್ಯತ್ವ ಇಲ್ಲದಂತ ಸರ್ಕಾರ. ಇವತ್ತು ಹಬ್ಬಗಳು ಬಂದು ಅಂದ್ರ ಕೋಮ ಸೌಹಾರ್ದತೆ ಕೆಡಿಸುವಂತದಕ್ಕೆ ಬಂದಾವ ಅನ್ನುವಂತ ಮನಸ್ಥಿತಿ ಆಗ್ಬಿಟ್ಟದ ಈ ಸರ್ಕಾರದ್ದು. ಪೊಲೀಸರು ಕಳಿಸಿ ಅಲ್ಲಿ ನೀ ಜೆಂಡಾ ಹಚ್ಚಬೇಡ, ನೀ ಭಗವಾ ಧ್ವಜ ಹಿಡಿಬೇಡ, ನೀ ಹಸಿರು ಧ್ವಜ ಹಿಡಿಬೇಡ, ನಿಮ್ಮ ಕೆಲಸ ಅಲ್ಲದು, ಧಾರ್ಮಿಕ ಕೆಲಸ ಅವ್ರು ಮಾಡ್ಕೊಳ್ತಾರೆ, ನೀವು ಬಂದೋಬಸ್ತ್ ಮಾಡೋದಷ್ಟೇ ನಿಮ್ಮ ಕೆಲಸ. ಗಣಪತಿಗೆ ಇಲ್ಲಿ ಕುಂದರ್ಸ್ಬೇಡ, ಅಲ್ಲಿ ಕುಂದ್ರ. ಗಣಪತಿ ಇವತ್ತಿಂದ ಅಲ್ಲ, Siddaramaiah ನವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. 2ನೇ ಶತಮಾನ 3ನೇ ಶತಮಾನದಲ್ಲಿ ಹಿಂದೂ ದೇವಾಲಯಗಳನ್ನ ಎಲ್ಲೆಲ್ಲಿ ಕಟ್ಟಿದಾರೆ. ಒಳಗೆ ಹೋಗ್ಬೇಕಾದ್ರೆ ತೊಲಬಾಗಲ್ ಮೇಲೆ ಗಣೇಶನ ಚಿತ್ರ ಇದೆ, ಗಣೇಶನ ವಿಗ್ರಹಗಳು. ಒಳಗಡೆ ಹೋಗ್ಬೇಕಾದ್ರೆ ಗಣೇಶನ ವಿಗ್ರಹಗಳದಾವ. 5ನೇ ಶತಮಾನ 6ನೇ ಶತಮಾನದ ಹಳೆ ದೇವಸ್ಥಾನ ನೋಡ್ರಿ, ಗಣೇಶನ ವಿಗ್ರಹ ಇರ್ಲಾರ್ದು ಒಂದು ದೇವಸ್ಥಾನವೂ ಇಲ್ಲ. ಗಣಪತಿಗೆ ಯಾಕೆ ನೀವು ನಿರ್ಬಂಧ ಮಾಡ್ತೀರಿ?
ವಾದ್ಯಗಳನ್ನ ಹಚ್ಚಬೇಡ್ರಿ ಅಂತೀರಿ, ಡೆಕೋರೇಷನ್ ಮಾಡಬೇಡ್ರಿ ಅಂತೀರಿ. ನಂದ ಚಿತ್ರದುರ್ಗ ಮತ್ತು ಹಿರಿಯೂರದ್ದು ನಿನ್ನೆ ಬಗೆಹರಿಸಿ ಬಂದೆ. ಇದು ಒಳ್ಳೆ ಆಡಳಿತ ಕೊಡುವ ಲಕ್ಷಣನೂ ಅಲ್ಲ. ಒಂದು ಪ್ರಜಾಪ್ರಭುತ್ವದಲ್ಲಿ ಇಂಥ ಕೆಟ್ಟ ಸರ್ಕಾರ ಇರಬಾರ್ದು. ಅದಕ್ಕೆ ನಾನು Siddaramaiah ನವ್ರಿಗೆ ಆಗ್ರಹ ಮಾಡ್ತೇನೆ, ನೀವು ಈ ದೇಶದ ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಅಧಿಕಾರ ನಿರ್ವಹಣೆ ಮಾಡ್ತಾ ಇಲ್ಲ. ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಕೋಮ ಸೌಹಾರ್ದತೆಯನ್ನು ಹಾಳು ಮಾಡತಕ್ಕಂಥ ಅದಕ್ಕೆ ಹೆಸರುವಾಸಿ ಆಗಿದೆ ಇವತ್ತು ದೇಶದಲ್ಲಿ. ಅದಕ್ಕೆ ಇನ್ನಾದರೂ ತಿದ್ದುಕೊಂಡ್ರೆ ಒಳ್ಳೆಯದು. ಇರದಿದ್ದರೆ ಜನ ದಂಗೆ ಹೇಳೋದಕ್ಕಿಂತಲೂ ಮುಂಚೆ ತಿದ್ದುಕೋಬೇಕು ಹೇಳುವಂಥ ಪ್ರಯತ್ನವನ್ನು ಮಾಡ್ತಾರೆ.